ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋರ್ಜಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ದುರ್ವಾದಿಧ್ವಾಂತರವಯೇ ವೈಷ್ಣವೀಂದೀವರೆಂದವೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. mantrlaya ಪ್ರಭುಗಳು ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಅಂತ ಅನಿಸ್ಕೊಂಡಿರುವಂಥವರು. ಜಾಗತಿಕ ಮಟ್ಟದಲ್ಲಿ ನಾವು ಒಂದು ಪ್ರಶ್ನೆಯನ್ನ ಮಾಡಿಕೊಂಡ್ರೆ, ಮಾಧ್ವಯತಿಗಳಾಗಿ ಮಧ್ವಾಚಾರ್ಯರ ಒಂದು ದ್ವೈತ ಪರಂಪರೆಯಲ್ಲಿ ಬಂದಿರುವಂತಹ ಜಾತಿ, ದೇಶ, ಮತ, ಪಂಥ, ದೊಡ್ಡವರು ಸಣ್ಣವರು, ಪುರುಷರು ಸ್ತ್ರೀಯರು ಎಲ್ಲವನ್ನ ಮೀರಿ ಇವತ್ತಿಗೂ ಎಲ್ಲರಿಗೂ ಎಲ್ಲ ಕಾಲದಲ್ಲೂ ಅನುಗ್ರಹವನ್ನ ಮಾಡುವಂತಹ ಕಲ್ಪವೃಕ್ಷ ಕಾಮಧೇನು ಅಂತ ಅನಿಸ್ಕೊಂಡಿರುವಂಥವರು ಇವತ್ತಿನ ಕಥಾನಾಯಕರಾಗಿರುವಂತಹ ರಾಘವೇಂದ್ರ ಸ್ವಾಮಿಗಳವರು. ವೃಂದಾವನಸ್ಥರಾಗಿ 350 ವರ್ಷಗಳ ಕಳೆದರೂ ಇವತ್ತಿಗೂ ಅನೇಕ ಜನರಿಗೆ, ಅಲ್ಲ ಸಾವಿರಾರು ಅಲ್ಲ ಲಕ್ಷಾವಧಿ ಜನರಿಗೆ ದೇಶ ವಿದೇಶಗಳಲ್ಲಿ, ನಮ್ಮ ದೇಶ ಅಷ್ಟೇ ಅಲ್ಲ ಪರದೇಶದಲ್ಲೂ ಸಹಿತ ಅವರ ಮಹಾಮಹಿಮೆಯನ್ನ ನಾವು ಕಾಣ್ತಾ ಇದ್ದೀವಿ. ಅಂತಹ ರಾಯರ ಕುರಿತು ಅಪ್ಪಣ್ಣಾಚಾರ್ಯರು ಮಾಡಿರುವಂತಹ ಅತ್ಯದ್ಭುತವಾದ ಸ್ತೋತ್ರ. ಆ ಸ್ತೋತ್ರದ ಹಿನ್ನೆಲೆ ಒಂದೆರಡು ವಿಷಯವನ್ನ ತಿಳಿಯೋದಾದ್ರೆ, ಸತ್ಯಧರ್ಮ ರತಾಯಚ ಶ್ಲೋಕ ಹೇಳ್ತಾರೆ ಎಲ್ಲರೂ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯಚ. ಅವರು ಎಷ್ಟು ಸತ್ಯಧರ್ಮ ರತರು ಅಂದ್ರೆ, ಒಂದೇ ಒಂದು ಘಟನೆಯನ್ನ ನಾವು ತಿಳಿಯೋದಾದ್ರೆ, ಪೂರ್ವಾಶ್ರಮದಲ್ಲಿ ಬಹಳ ಬಡತನ, ಮನೆಯಲ್ಲಿ ಏನೇನೂ ಇಲ್ಲ. ರಾಘವೇಂದ್ರ ವಿಜಯದಲ್ಲೆಲ್ಲ ಬಹಳ ವಿಸ್ತಾರವಾಗಿ ಹೇಳುತ್ತಾರೆ. ಆ ಸಂದರ್ಭದಲ್ಲಿ 15 ದಿವಸಕ್ಕೆ ಒಪ್ಪತ್ತು ಊಟ, ಅದು ಅರ್ಧ ಹೊಟ್ಟೆ ಊಟ, ಅದು ಇದ್ರೆ ಇತ್ತು, ಇಲ್ಲ ಅಂದ್ರೆ ಇಲ್ಲ. ಅಂತಹ ಕಷ್ಟ ಪರಿಸ್ಥಿತಿಯನ್ನ ಎದುರಿಸಿದಂಥವರು mantrlaya ಪ್ರಭುಗಳು ಪೂರ್ವಾಶ್ರಮದಲ್ಲಿ. ಆದ್ರೆ ಒಂದ್ ದಿವಸನೂ ಯಾವತ್ತೂ ಅದನ್ನು ಮಾತಾಡ್ಲಿಲ್ಲ. ಯಾಕೆ ಅಂದ್ರೆ ಅವರ ಸ್ವಭಾವ ಎಂಥದ್ದು ಅಂತ ಅವರೆಲ್ಲ ವರ್ಣನೆ ಮಾಡ್ತಾರೆ. ಒಂದೇ ಒಂದು ವಿಷಯ ಹೇಳೋದಾದ್ರೆ, ಒಂದ್ ದಿವಸ ಎಷ್ಟು ಅವ್ರ ವೈರಾಗ್ಯ, ಒಂದ್ ದಿವಸ ಪಾಠಕ್ಕೆ ಅಂತ ದಿನಾನಿತ್ಯ ಹೋಗೋರು ಸುಧೀಂದ್ರ ತೀರ್ಥರ ಹತ್ರ. ಒಂದ್ ದಿವಸ ಮನೆಗೆ ಬಂದ್ರು. ಮನೆಗೆ ಬಂದಾಗ ಅವರ ಹೆಂಡತಿ ಪಾಪ ಪಕ್ಕದ ಮನೆಯಲ್ಲಿ, ಅವ್ರ ಮನೆಯಲ್ಲೇನೋ ಕಾರ್ಯಕ್ರಮ ಇದ್ದಂತಹ ಸಂದರ್ಭದಲ್ಲಿ ದೇವರ ಪಾತ್ರೆಗಳನ್ನು ತೊಳೆದಿದ್ದಾರೆ. ತೊಳೆದಾದ ಮೇಲೆ ಹಿಂದೆಲ್ಲ ಇತ್ತು, ಈಗೆಲ್ಲ ಹೋಗ್ಬಿಟ್ಟಿದೆ, ಯಾರ್ಯಾರ ಮನೆಗೂ ಹೋಗೋದಿಲ್ಲ, ಬಹಳ ರಿಸರ್ವ್ ಆಗ್ಬಿಟ್ಟಿದ್ದಾರಲ್ಲ ಜನ. ಅಂತ ಸಂದರ್ಭದಲ್ಲಿ ಅವ್ರ ಪಾಪ ಪ್ರೀತಿಯಿಂದ ಸ್ವಲ್ಪ ಅವಲಕ್ಕಿಯನ್ನ ಕೊಟ್ರು. ಕೊಟ್ಟಿದ್ದಾರೆ, ತಗೊಂಡ್ ಬಂದ್ರು. ಬಂದ್ಮೇಲೆ ಪಾಪ ಗಂಡ ಪತಿವ್ರತ ಶಿರೋಮಣಿ, ಗಂಡ ತಿಂದ ಮೇಲೆ ತಾನು ತಿನ್ನಬೇಕು ಅಂತ ಹೇಳಿ ಅವ್ರ ಮುಂದೆ ಇಟ್ರಂತೆ. ಇಟ್ಟಾಗ ವೀಣಾ ವೆಂಕಣ್ಣ ಭಟ್ಟರು, 64 ವಿದ್ಯೆಗಳು ಕರತಲಾಮಲಕ ಅಂತಹ ಮಹಾಜ್ಞಾನಿಗಳು ಕೇಳಿದ್ರಂತೆ, ಏನಿದು? ಇಲ್ಲ ಅವಲಕ್ಕಿ. ಯಾರು ಕೊಟ್ರು? ಇಲ್ಲ ಪಕ್ಕದ ಮನೆಗೆ ಹೋಗಿದ್ನಲ್ಲ, ಅವ್ರು ಯಾಕೆ ಕೊಟ್ರು ಅವಲಕ್ಕಿನ? ಇಲ್ಲ ಅವ್ರ ಮನೆಯಲ್ಲಿ ಕಾರ್ಯಕ್ರಮ ಇತ್ತು, ಶ್ರಾದ್ದ ಏನೋ ಕರ್ಮ ಮಾಡಿದ್ರು, ದೇವರ ಪಾತ್ರೆಗಳನ್ನ ನಾನೆಲ್ಲ ಪಾತ್ರೆ ತೊಳ್ಕೊಂತೀನಿ, ದೇವರ ಪಾತ್ರೆ ಒಂದ್ ಸ್ವಲ್ಪ ತೊಳಿರಿ ಅಂತ ಹೇಳಿದ್ರು. ತೊಳೆದು ಬಂದಿದ್ದೇನೆ, ಅವಲಕ್ಕಿ ಕೊಟ್ರು, ಅದ್ರ ಬದಲಾಗಿ ಪ್ರೀತಿಯಿಂದ ಕೊಟ್ಟಿದ್ದಾರೆ, ನಾನೇನ್ ಕೇಳಿಲ್ಲ ಅಂತ ಹೇಳಿದ ಕೂಡಲೇ ರಾಯರು ನೋಡಿ ಎಷ್ಟು ಅವರ ಒಂದು ವೈರಾಗ್ಯ, ಕಣ್ಣಲ್ಲಿ ನೀರು ಬರ್ತದೆ ಅವರ ಒಂದು ವೈರಾಗ್ಯವನ್ನ ಕೇಳಿ. ಈ ಅವಲಕ್ಕಿಯನ್ನ ತಿರುಗಿ ಕೊಟ್ಟು ಬಾ, ಬೇರೆಯವರಾಗಿದ್ರೆ ನೀವಂತೂ ಏನು ನನಗೆ ಕೊಡಿಸ್ಲಿಲ್ಲ, ಉಡ್ಲಿಕ್ಕೆ ಹಾಕ್ಲಿಲ್ಲ, ನಾನಾಗೆ ಅವ್ರು ಪ್ರೀತಿಯಿಂದ ಕೊಟ್ಟಿದ್ದಾರೆ, ನಾನಾರ ತಿಂತೀನಿ ಅಂತ ಅಂದ್ಬಿಡ್ತಿದ್ರೇನೋ. ಆದ್ರೆ ಆ ತಾಯಿ ಒಂದು ಮಾತಾಡ್ಲಿಲ್ಲ, ಆ ಅವಲಕ್ಕಿಯನ್ನು ತಿರುಗಿ ಕೊಟ್ಟಿದ್ದಾರೆ. ಕೊಟ್ಟು ಬಂದ ಮೇಲೆ ಸ್ವಲ್ಪ ಹೊತ್ತಾದ ಮೇಲೆ ಕರೆದು ಕೇಳಿದ್ರಂತೆ ಹೆಂಡತಿಯನ್ನ, ಅಲ್ಲ ನಾನು ಅವಲಕ್ಕಿ ಕೊಟ್ಟು ಬಾ ಅಂತ ಹೇಳಿದ್ನಲ್ಲ, ಯಾಕೆ ಅಂತ ನೀ ಏನೋ ಪ್ರಶ್ನೆನ ಕೇಳಲಿಲ್ಲಲ್ಲ? ಇಲ್ಲ, ನಿಮ್ಮೇಲೆ ನನಗೆ ಪೂರ್ಣ ನಂಬಿಕೆ ಇದೆ, ವಿಶ್ವಾಸ ಇದೆ, ಪ್ರೀತಿ ಇದೆ, ನೀವು ಯಾವತ್ತೂ ನನಗೆ ತೊಂದರೆ ಮಾಡೋದಿಲ್ಲ, ಹಂಗಾಗೆ ನಾನು ಅದನ್ನೇನು ಪ್ರಶ್ನೆ ಕೇಳಲಿಲ್ಲ, ಕೊಟ್ಟು ಬಂದ್ಬಿಟ್ಟೆ ನೀವು ಹೇಳಿದ ಕೂಡಲೇ. ಅದಕ್ಕೆ ರಾಯರು ಹೇಳಿದ್ರಂತೆ, ಬಾ ಕುತ್ಕೋ ಬಾ, ನಾನು ಯಾಕೆ ಕೊಟ್ಟು ಬಾ ಅಂತ ಹೇಳದೆ ಅಂತ ಹೇಳ್ತೀನಿ, ಬಾ ಕುತ್ಕೋ ಬಾ. ಎದಕ್ಕೆ ನೀನು ತೊಳೆದಿದ್ದ ಆ ಪಾತ್ರೆಯನ್ನು ತೊಳೆದಿದ್ದಕ್ಕೆ ನೀನು ಕೊಟ್ಟಿದ್ದಾರೆ. ಭಗವಂತನ ರೂಪಗಳಿದ್ದಾವೆ ಉಪಕರಣಗಳಲ್ಲಿ, ಆ ಉಪಕರಣಗಳನ್ನು ತೊಳೆಯೋದ್ರಿಂದ ಬರುವಂತಹ ಪುಣ್ಯವನ್ನ ಒಂದು ಹಿಡಿ ಅವಲಕ್ಕಿಗೆ ನೀ ಮಾರ್ಕೋಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ನಿನಗೆ ಕೊಟ್ಟ ಬಾ ಅಂತ ಹೇಳಿದ್ದು. ಆ ಪುಣ್ಯವೇ ನನಗಿರ್ಲಿ, 10 ರೂಪಾಯಿ ಜಾಸ್ತಿ ಬರ್ತದೆ, 1,000 ಜಾಸ್ತಿ ಬರ್ತದೆ ಅಂದ್ರೆ ನಾವ್ ಏನ್ ಮಾಡ್ಲಿಕ್ಕೂ ತಯಾರು. ಅದು ಪಾಪನೋ ಪುಣ್ಯನೋ ಏನಾಗ್ತದೋ ಗೊತ್ತಿಲ್ಲ, ಬೇಕಾದ್ದಾಗ್ಲಿ ಸಂಧ್ಯಾ ವಂದನೆ ಬಿಟ್ಟು ಹೊಂಟು ಬಿಡ್ತಾರೆ, ಬೇಕಾದ್ದಾಗ್ಲಿ. ಯಾಕೆ 1,000 ಜಾಸ್ತಿ ಬರ್ತದಲ್ಲ ಸಂಬಳ. ನಾವೆಲ್ಲಿ, ರಾಯರ ಒಂದು ವ್ಯಕ್ತಿತ್ವ ಎಲ್ಲಿ, ಎಂತಹ ಎತ್ತರದ ಮೇರು ವ್ಯಕ್ತಿತ್ವ ರಾಘವೇಂದ್ರ ಸ್ವಾಮಿಗಳವರು ಪೂರ್ವಾಶ್ರಮದಲ್ಲೇ. ಆ ಪುಣ್ಯನೇ ನಮಗಿರ್ಲಿ ಅಂತ ಹೇಳೇ ನಿಂಗೆ ಅದನ್ನು ವಾಪಸ್ ಕೊಡಿಸಿದ್ದು ಅಂತ ಬಿಡಿಸಿ ಹೇಳಿದ್ರು ಅಂತ ನಾವು ಕಥೆಯಲ್ಲಿ ಕೇಳ್ತೀವಿ. ವಿರಳ ವಿರಳದಲ್ಲಿ ಅತ್ಯದ್ಭುತವಾದ ವ್ಯಕ್ತಿತ್ವ ನಮ್ಮ ರಾಯರು. ಆ ರಾಯರ ಒಂದು ವ್ಯಕ್ತಿತ್ವವನ್ನ ಬಹಳ ಸುಂದರವಾಗಿ ಹೇಳೋದಾದ್ರೆ ಅವರ ಗ್ರಂಥಗಳನ್ನ ನೋಡಿದಾಗ ಗೊತ್ತಾಗುತ್ತೆ. ಆ ಗ್ರಂಥಗಳ ಗಾಂಭೀರ್ಯ, ನಿರೂಪಣೆಯ ಚಾತುರ್ಯ, ಅನೇಕ ಅರ್ಥಗಳನ್ನ ಹೇಳುವಂತಹ ವಿದ್ವತ್ ಪ್ರತಿಭೆ, ಅನೇಕ ಗ್ರಂಥಗಳನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ಇವರ ಕೃತಿಗಳಲ್ಲಿ ಇವರ ದರ್ಶನ ಇದೆ. ಇವ್ರು ಯಾರು ಅಂತ ಗೊತ್ತಾಗುತ್ತೆ ಗ್ರಂಥಗಳನ್ನು ತೆಗೆದಾಗ ರಾಯರ ಎಂಥ ವಿದ್ವತ್ ಪ್ರತಿಭೆ. ಜೊತೆಗೆ ಜೀವನಕ್ಕೆ ಆದರ್ಶವೂ ಈ ಗ್ರಂಥದಲ್ಲಿ ಕಾಣುವಂಥದ್ದು. ತ್ಯಾಗ, ವಿಷ್ಣು ಭಕ್ತಿ, ವೈರಾಗ್ಯ, ತತ್ವಜ್ಞಾನ, ಶ್ರೀಮನ್ ಮಧ್ವ ವತವರ್ಧನಃ, ಇದೇ ರಾಯರ ಸ್ತೋತ್ರದಲ್ಲೇ ಬರ್ತದೆ. ಆ ಮಧ್ವಾಚಾರ್ಯರ ಬಗ್ಗೆ, ಜಯತೀರ್ಥರ ಬಗ್ಗೆ ಎಷ್ಟು ಗುರುಭಕ್ತಿಯನ್ನ, ವ್ಯಾಸರಾಜರ ಮೇಲೆ ಎಷ್ಟು ಭಕ್ತಿಯನ್ನ ಮಾಡ್ತಾರೆ ರಾಯರು ಅನ್ನೋದನ್ನ ನಾವು ಈ ಕೃತಿಯಲ್ಲಿ ನಾವು ಕಾಣಬಹುದು. ಅವರ ಜೀವನ ಚರಿತ್ರೆಯಲ್ಲಿ ಅನೇಕ ಪವಾಡಗಳನ್ನ ಅವರು ಬದುಕಿದ್ದಾಗೂ ತೋರಿಸಿದ್ದಾರೆ, ಇವತ್ತಿಗೂ ಈ ಕ್ಷಣದವರೆಗೂ ತೋರಿಸ್ತಾ ಇದ್ದಾರೆ. ಯಾರಲ್ಲಿ ನಿಂತು ಹೇಗೆ ಪ್ರೇರಣೆ ಮಾಡ್ತಾರೆ, ಯಾವಾಗ ಮಾಡ್ತಾರೆ, ಯಾರಿಗೂ ಗೊತ್ತಾಗೋದಿಲ್ಲ. ರಾಯರಿಗೆ ಬೇಕಾಗಿರೋದು ನಿಮ್ಮಲ್ಲಿರುವಂತಹ ಏನೂ ಅಪೇಕ್ಷೆಯನ್ನ ಪಡದೇ ಇರುವಂತಹ ನಿಷ್ಕಾಮವಾದ ಭಕ್ತಿ. ಯಾರು ಭಕ್ತಿಯನ್ನ ಮಾಡ್ತಾರೋ ಅವರಿಗೆ ವಿಶೇಷವಾಗಿ ಅನುಗ್ರಹವನ್ನ ಮಾಡದಂಥವರು. ದೃಶ್ಯಂತೆ ಪುರುಷೇ ಲೋಕೆ ಪರಾಪರ ವಿದೋಪಿಚ ಅನುವ್ಯಾಖ್ಯಾನದೆಲ್ಲ ಬಹಳ ವಿಸ್ತಾರವಾಗಿ ಹೇಳುತ್ತಾರೆ. ಕಣ್ಣಿಲ್ದವನಿಗೆ ಕಣ್ ಕೊಟ್ಟಿದ್ದಾರೆ, ಕೆಲಸ ಇಲ್ದವನಿಗೆ ಕೆಲಸ ಕೊಟ್ಟಿದ್ದಾರೆ, ಸಂತಾನ ಕೊಟ್ಟಿದ್ದಾರೆ, ಎಲ್ಲವನ್ನ ನೀಡುವಂತಹ, ನಾನು ಮಧ್ಯೆ ಹೇಳಿದ್ನಲ್ಲ, ಕಲಿಯುಗದ ಕಾಮಧೇನು ಅಂತ ಅನಿಸ್ಕೊಂಡಿರುವಂಥವ್ರು. ಅಂತಹ ರಾಯರ ಒಂದು ಮಹಿಮೆಯನ್ನ ಒಂದು ನೋಡೋಣ. ಅವರ ಮಹಿಮೆಯನ್ನ ತಿಳಿಸ್ಲಿಕ್ಕೋಸ್ಕರವಾಗಿ ಅವರ ಸೋದರಳಿಯಾಗಿರುವಂತಹ ನಾರಾಯಣಾಚಾರ್ಯರ ರಾಘವೇಂದ್ರ ವಿಜಯ, ಅಪ್ಪಣ್ಣಾಚಾರ್ಯರು ರಚನೆ ಮಾಡಿಕೊಟ್ಟಿರುವಂತಹ ರಾಘವೇಂದ್ರ ಸ್ತೋತ್ರ, ರಾಘವೇಂದ್ರ ಕವಚ, ಮಂಗಳಾಷ್ಟಕ, ಗದ್ಯ, ದಂಡಕಗಳು, ಅವರ ಪ್ರಪೋತ್ತರರಾಗಿರುವಂತಹ ವಾದೀಂದ್ರ ತೀರ್ಥರ ಗುರುಗುಣಸ್ತವನ, ಇವೆಲ್ಲವೂ ರಾಯರ ಅತ್ಯದ್ಭುತವಾದ ಕರುಣಾ ದೃಷ್ಟಿಯನ್ನ ಕಾಣುವಂಥದ್ದು. ರಾಘವೇಂದ್ರ ಸ್ವಾಮಿಗಳ ಕುರಿತು ಅನೇಕ ಸ್ತೋತ್ರಗಳು ಬಂದಿದ್ದಾವೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಅಪ್ಪಣ್ಣಾಚಾರ್ಯರು ರಚನೆ ಮಾಡಿಕೊಟ್ಟಿರುವಂತಹ ಸ್ತೋತ್ರಕ್ಕೆ ಬಹಳ ವಿಶಿಷ್ಟವಾದ ಸ್ಥಾನ ಇದೆ.
ಈ ಅಪ್ಪಣ್ಣಾಚಾರ್ಯರು ರಾಯರ ಶಿಷ್ಯರಲ್ಲಿ ಅತ್ಯಂತ ಆತ್ಮೀಯರಾಗಿರುವಂಥವರು. ಬಾಡಾಗ್ರಾಮದ ರಾಮಸುಬ್ಬಣ್ಣಾಚಾರ್ಯ ಮತ್ತು ಭಾಗೀರಥಿಬಾಯಿ ಅನ್ನುವಂತಹ ದಂಪತಿಗಳಲ್ಲಿ ಆತ್ರೇಯ ಸಗೋತ್ರ ಅವರು ಹುಟ್ಟಿರುವಂಥದ್ದು. ಪ್ರಧಾನ ಕ್ಷೇತ್ರ ಬಿಚ್ಚಾಲೆ ಅಂತ ಇದೆ. ನಾನು ಹೋಗಿ ನೋಡ್ಕೊಂಡ್ ಬಂದಿದ್ದೇನೆ, ನೀವು ನೋಡಬಹುದು. mantrlaya ದ ಸಮೀಪದಲ್ಲಿರುವಂತಹ ಭಿಕ್ಷಾಲಯ ಅಂತ ಅದರ ಪ್ರಸಿದ್ಧವಾದ ಕ್ಷೇತ್ರ, ಪುರಾಣ ಪ್ರಸಿದ್ಧವಾದ ಕ್ಷೇತ್ರ. ಅಲ್ಲಿ ಇವರ ಕಾರ್ಯಕ್ಷೇತ್ರವಾಗಿರುವಂಥದ್ದು. ಇಷ್ಟೇ ಅಲ್ಲದೆ ಶ್ರೀಪಾದರಾಜರು ಆ ಭಗವಂತನ ಲಕ್ಷ್ಮೀ ನರಸಿಂಹ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಶ್ವತ್ಥ ವೃಕ್ಷವನ್ನ ನೆಟ್ಟು ಇವತ್ತು ಅದು ಎಲ್ಲ ನೋಡೋಕ್ ಸಿಗ್ತದೆ. ಏಕಶಿಲಾ ವೃಂದಾವನ ಇದೆ ರಾಯರದು. ಅಂತಹ ವ್ಯಾಸರಾಜರು, ಜಿತಾಮಿತ್ರರು, ಮಹಾಮಹಾಜ್ಞಾನಿಗಳು ಸಂದರ್ಶನ ಮಾಡಿರುವಂತಹ ಕ್ಷೇತ್ರ ಅದು. ಭಿಕ್ಷಾಲಯ, ಬಿಚ್ಚಾಲೆ ಬಿಚ್ಚಾಲೆ ಅಂತ ಪ್ರಖ್ಯಾತವಾಗಿರುವಂಥದ್ದು. ಸಹಜವಾಗೇ ಸರಳವಾಗೇ ಅಪ್ಪಣ್ಣಾಚಾರ್ಯರಿಗೆ ಆ ರಾಯರ ಅನುಗ್ರಹ ಪಡೆದಿರುವಂಥದ್ದು. ಒಳ್ಳೆ ಜ್ಞಾನಿಗಳು, ಒಳ್ಳೆ ಪಂಡಿತರು, ಒಳ್ಳೆಯ ಭಗವಂತನ ಅನುಗ್ರಹವನ್ನು ಪಡೆದಂಥವರು. ವೃಂದಾವನ ಪ್ರವೇಶ ಮಾಡುವಂತಹ 2 ದಿವಸ, 2 ವರ್ಷ ಹಿಂಗೆ ಎಲ್ಲ ಲೆಕ್ಕ ಹಾಕೊಂಡು ನಿಶ್ಚಿತ ಆಗಿರುವಂಥದ್ದು. tungbhdra ಪ್ರವಾಹ ತುಂಬಿ ಹರಿತಾ ಇದೆ. ರಾಯರನ್ನ ದರ್ಶನ ಮಾಡಬೇಕು ಅಂತ mantrlaya ಕ್ಕೆ ಹೊರಡಬೇಕು. ಪ್ರವಾಹ ಕಡಿಮೆ ಆಗ್ತಾನೇ ಇಲ್ಲ. ಆ ಸಂದರ್ಭದಲ್ಲಿ ಅಪ್ಪಣ್ಣಾಚಾರ್ಯರು ಆ ಪ್ರವಾಹದಲ್ಲಿ ಧುಮುಕಿದ್ದಾರೆ. ಪ್ರವಾಹದಲ್ಲಿ ಅದು ಯಾವುದು? ತುಂಗೆಯ ಪ್ರವಾಹ ಭೋರ್ಗರಿತಾ ಇದೆ. ಹಾಡ್ತಾನೆ ಶುರು ಮಾಡಿದ್ರು ಶ್ಲೋಕವನ್ನ. ಶ್ರೀಪೂರ್ಣ ಬೋಧ ಗುರುತೀರ್ಥ ಪಯೋಬ್ಧಿಪಾರ, ಅಲ್ಲಿಂದ ಪ್ರಾರಂಭ ಮಾಡ್ಕೊಂತ ಬಂದ್ರು. ಗುರುಗಳ ಅನುಗ್ರಹ, ಭಗವಂತನ ಅನುಗ್ರಹ, ಗುರುಗಳ ಅನುಗ್ರಹ ಇದ್ರೆ ಬೇಕಾದ್ದು ಸಾಧನೆ ಮಾಡಬಹುದು ಅನ್ಲಿಕ್ಕೆ ಇದೇ ನಮ್ಮ ಅಪ್ಪಣ್ಣಾಚಾರ್ಯರೇ ಸಾಕ್ಷಿ. ಸ್ತೋತ್ರವನ್ನ ಹೇಳ್ತಾ ಪ್ರವಾಹದಲ್ಲಿ ನುಗ್ಗಿದ್ದಾರೆ. ಶರವೇಗದಲ್ಲಿ ಅವಸರವಸರವಾಗಿ ಭಕ್ತಿಯಿಂದ, ಆ ಭಕ್ತಿಯ ವೇಗ ಅಲ್ಲಿ ಕರ್ಕೊಂಡ್ಬಂದಿದೆ. ವೃಂದಾವನ ಪ್ರವೇಶ ಕಾರ್ಯ ಮುಗಿದು ಹೋಗಿತ್ತು. ಇವರು ಬರೋ ಸಂದರ್ಭದಲ್ಲಿ ಕಣ್ಣೀರು ಬರ್ತಾ ಇದೆ. ಇನ್ನೇನು ಸ್ತೋತ್ರ ಮುಕ್ತಾಯ ಘಟ್ಟ ತಲುಪಬೇಕು. ಯೋ ಭಕ್ತ್ಯ ಗುರು ರಾಘವೇಂದ್ರ ಚರಣ, ಆ ಶ್ಲೋಕ ಹೇಳಬೇಕು. ಕೊನೆ 7 ಅಕ್ಷರಗಳು ಬಾಕಿ. ಆ ಸಂದರ್ಭದಲ್ಲಿ ದುಃಖದಿಂದ ಗದ್ಗದ್ ಖಂಡಿತರಾಗಿದ್ದಾರೆ. ಬಾಯಲ್ಲಿ ಮಾತೇ ಬರ್ತಾ ಇಲ್ಲ. ರಾಯರ ಒಂದು ದರ್ಶನ ಮಾಡಬೇಕು ಅಂತ ಓಡೋಡಿ ಬಂದಿದ್ದಾರೆ. ವೃಂದಾವನ ಕಟ್ಟಿಯಾಗಿದೆ, ಇನ್ನೇಳು ಅಕ್ಷರ ಇದೆ.
ಇನ್ನು ಪೂರೈಸಬೇಕು ಆ ಶ್ಲೋಕ ಇವ್ರ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಒತ್ತಡ, ಆ ಭಕ್ತಿಯ ಭಾವೋದ್ರೇಕ ಅವರಲ್ಲಿ ತುಂಬಿರುವಂಥದ್ದು. ಆ ಸಂದರ್ಭದಲ್ಲಿ ಬೃಂದಾವನದಿಂದ ಆ ಶ್ಲೋಕ, ಆ ಪದ ಬಂದಿರುವಂಥದ್ದು ಸಾಕ್ಷಿ ಹಯಾಸ್ಯೋತ್ರ ಹಿ. ಈ ಸ್ತೋತ್ರ ಏನಿದೆ ಅಲ್ಲ, ಇದನ್ನ ಯಾರು ಹೇಳ್ತಾರೋ ಅವರಿಗೆ ಸಾಕ್ಷಿ ಯಾರು? ಹಯಾಸ್ಯ, ಹಯಗ್ರೀವ ದೇವರು ಇದಕ್ಕೆ ಸಾಕ್ಷಿ. ಹಯಗ್ರೀವ ದೇವರು ನಿಂತು ಅನುಗ್ರಹವನ್ನ ಮಾಡ್ತಾರೆ ಅನ್ನುವಂತಹ ಗುರುವಾಣಿ ಅದು ಬಂದಿರುವಂಥದ್ದು. ಅಪ್ಪಣ್ಣಾಚಾರ್ಯರ ದುಃಖಾಶ್ರು ಹೋಗಿ ಆನಂದಾಶ್ರು ಆಗಿದೆ. ಯಾಕೆ? ಗುರುಗಳ ಮಾತು ಅವರಿಗೆ ಬಿದ್ದಿರುವಂಥದ್ದು, ಗುರುಗಳ ದರ್ಶನ, ಬೃಂದಾವನದಿಂದ ಗುರುಗಳ ದರ್ಶನವನ್ನು ಪಡೆದಂತಹ ಮಹಾಜ್ಞಾನಿ ವರೆಣ್ಯರು ನಮ್ಮ ಅಪ್ಪಣ್ಣಾಚಾರ್ಯರು. ಅನಂತರ ಅಲ್ಲೇ ಕಾಲಾದ್ರು ಅಂತ ಮುಂದೆ ಕತೆ ಹೇಳ್ತಾರೆ. ಇರ್ಲಿ, ಅಪ್ಪಣ್ಣಾಚಾರ್ಯರ ಕೃತಿಗಳು ರಾಘವೇಂದ್ರ ಸ್ತೋತ್ರ, ನಾನೀಗ ಹೇಳದ ಹಾಗೆ ರಾಘವೇಂದ್ರ ಮಂತ್ರ ಜಪವಿಧಿ, ಮಂಗಳಾಷ್ಟಕ ಇವೆಲ್ಲವನ್ನ ರಚನೆ ಮಾಡಿದ್ದಾರೆ. ನಮಗೆ ಒಂದು ವಿಶೇಷವಾದ ಒಂದು ವೈಶಿಷ್ಟ್ಯತೆ ಏನು ಅಂತ ಪ್ರಶ್ನೆ ಮಾಡಿಕೊಂಡ್ರೆ, ರಾಯರ ಸ್ತೋತ್ರ ಹೋಗೋಕ್ಕಿಂತ ಮುಂಚೆ ಹರಿವಾಯು ಸ್ತುತಿ ಮತ್ತು ರಾಯರ ಸ್ತೋತ್ರ ಇವೆರಡೂ ವೈಷ್ಣವ ಪರಂಪರೆಯಲ್ಲಿ ಬಹಳ ಪ್ರಖ್ಯಾತವಾಗಿರುವಂಥದ್ದು. ಯಾವ ಸ್ತೋತ್ರ ಬರಲಿ ಬಿಡ್ಲಿ, ವೈಷ್ಣವರು ಮಧ್ವಾಚಾರ್ಯರ ಅನುಯಾಯಿಗಳು ಅಂತ ಅಂದ್ರೆ ಇವೆರಡು ಕಡ್ಡಾಯವಾಗಿ ಎಲ್ರಿಗೂ ಬರುವಂಥದ್ದು. ಇವು ಎರಡಕ್ಕೆ ಯಾಕೆ ಇಷ್ಟೊಂದು ಮಹತ್ವ ಇದೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಉತ್ತರ ಹೇಳ್ತಾರೆ, ಪುನಶ್ಚರಣೆ. ಪುರಸ್ ಅಂದ್ರೆ ಮತ್ತೆ ಮತ್ತೆ ಹೇಳುವಂಥದ್ದು, ಪುರಶ್ಚರಣೆ ಅಂತ ಇದೆ ಶಬ್ದ. ದೇವರ ಮುಂದೆ, ಗುರುಗಳ ಮುಂದೆ ಅನೇಕ ಬಾರಿ ಹೇಳುವಂಥದ್ದು ಸ್ತೋತ್ರ, ಅದು ಹರಿವಾಯು ಸ್ತುತಿ. ಕಾರಣ, ಪ್ರತ್ಯಕ್ಷವಾಗಿ ಮಧ್ವಾಚಾರ್ಯರನ್ನ ನೋಡಿ ಅವರ ಎದುರಿಗೆ ಸ್ತೋತ್ರವನ್ನ ಮಾಡಿದ್ದಾರೆ ನಮ್ಮ ತ್ರಿವಿಕ್ರಮ ಪಂಡಿತಾಚಾರ್ಯ. ಬರೇ ವಾಯುಸ್ತುತಿ ಆದ್ರೆ ಸಾಕಾಗೋದಿಲ್ಲ, ಇದರ ಜೊತೆಗೆ ನರಸಿಂಹದೇವರ ಸ್ತುತಿಯನ್ನು ಹೇಳಬೇಕು, ಆಗ ಇದಕ್ಕೆ ಮಾನ್ಯತೆ, ಪೂರ್ಣವಾದ ಫಲ ಅಂತ ಹೇಳಿ ತ್ರಿವಿಕ್ರಮ ಪಂಡಿತಾಚಾರ್ಯರಿಗೆ ತಾವು ನಖಸ್ತುತಿಯನ್ನ ರಚನೆ ಮಾಡಿಕೊಟ್ಟು ಮಧ್ವಾಚಾರ್ಯರು ಅದಕ್ಕೆ ಅನುಗ್ರಹವನ್ನ ಮಾಡಿದ್ದಾರೆ. ಹಾಗಾಗೇ ವಾಯುಸ್ತುತಿ ಮಂತ್ರ ಸದೃಶವಾಗಿರುವಂಥದ್ದು, ಮಂತ್ರ ತುಲ್ಯವಾಗಿರುವಂಥದ್ದು, ಇವತ್ತಿಗೂ ಎಲ್ಲವನ್ನ ಕೊಡುವಂತಹ ಮಂತ್ರಗಳ ರಾಜ ಅಂತ ಅನಿಸ್ಕೊಂಡಿರುವಂಥದ್ದು ಹರಿವಾಯುಸ್ತುತಿ ಅಂತ ನಾವು ಹೇಗೆ ಪ್ರಖ್ಯಾತವಾಗಿದನೋ ಹಾಗೇ ಅಪ್ಪಣ್ಣಾಚಾರ್ಯರ ಒಂದು ಸ್ತೋತ್ರ ಏನು ಬರೆದಿರುವಂತಹ ಸ್ತೋತ್ರ ಇದೆ ಅಲ್ಲ, ಅದು ಅಷ್ಟೋತ್ತರಕ್ಕೆ ಭಾರೀ ಪ್ರಖ್ಯಾತವಾಗಿರುವಂಥದ್ದು. ಕಾರಣ, ತ್ರಿವಿಕ್ರಮರ ಕೃತಿಗೆ ನಖಸ್ತುತಿಯ ಮೂಲಕ ಆಚಾರ್ಯರು ಅಂಗೀಕಾರ ಮುದ್ರೆಯನ್ನ ಕೊಟ್ಟಿದ್ದಾರೆ. ಮಧ್ವಾಚಾರ್ಯರಿಂದ ಅಂಗೀಕಾರ ಅನುಗ್ರಹ ಪಡೆದಂಥವರು ತ್ರಿವಿಕ್ರಮ ಪಂಡಿತಾಚಾರ್ಯರು, ಅದಕ್ಕೆ ಅಷ್ಟು ವಾಯುಸ್ತುತಿಗೆ ಮಹತ್ವ. ಹಾಗೆಯೇ ರಾಘವೇಂದ್ರ ಸ್ತೋತ್ರಕ್ಕೆ ಸಾಕ್ಷಿ ಹಯಾಸ್ತೋತ್ರ ಹಿ ಅನ್ನುವಂತಹ ರಾಘವೇಂದ್ರ ಸ್ವಾಮಿಗಳ ಅಂಗೀಕಾರ ಮುದ್ರೆ ತೊತ್ತಿರುವಂಥದ್ದು. ಹೀಗಾಗೆ ಇವತ್ತಿಗೂ ರಾಯರ ಸ್ತೋತ್ರ ಹೇಳದೇ ಇರುವಂತಹ, ರಾಯರು ಅಂತ ಗೊತ್ತಿಲ್ಲದೆ ಇರುವಂತಹ ವ್ಯಕ್ತಿನೇ ಜಗತ್ನಲ್ಲಿಲ್ಲ ಅನ್ಬೋದು. ಅದಕ್ಕೆ ನಾನು ಹೇಳಿದ್ದು ಜಾತಿ, ಮತ, ಪಂಥ, ದೊಡ್ಡವರು, ಸಣ್ಣವರು, ಹೆಣ್ಮಕ್ಳು, ಪುರುಷರು, ಸ್ತ್ರೀಯರು ಎಲ್ಲರನ್ನ ಆಕರ್ಷಣೆ ಅಷ್ಟು ಆ ರಾಯರ ಒಂದು ವ್ಯಕ್ತಿತ್ವ ಅಂಥದ್ದು. ಹಾಗಾಗಿ ರಾಯರ ಸ್ತೋತ್ರದ ವೈಶಿಷ್ಟ್ಯತೆನೂ ಅಷ್ಟೇ ಚೆನ್ನಾಗಿದೆ. ಸರಳವಾದ ಶೈಲಿ, ಪದಪುಂಜಗಳು ಅತ್ಯಾಕರ್ಷಕವಾಗಿರುವಂಥದ್ದು, ಸರಳವಾದ ಭಾಷೆ, ಭಕ್ತಿ ಪ್ರವಾಹ. ಅಲ್ಲಿ ತುಂಗಾ ಪ್ರವಾಹದಲ್ಲಿ ಅವ್ರು ಹಾರಿದ್ದಾರೆ, ಇಲ್ಲಿ ಗುರುಗಳ ಪಾದದಲ್ಲಿ ಅವರು ಮನಸ್ಸನ್ನ ಇಟ್ಟಂಥವ್ರು. ಯಾರು ಗುರುಗಳ ಪಾದವನ್ನ ಹಿಡಿತಾರೋ, ಹೇಗೆ ಅವರು ಸುಲಭವಾಗಿ ಗುರುಗಳ ದರ್ಶನ ಮಾಡಿದರೋ ಹಾಗೆ ನಮ್ಮ ಸಂಸಾರ ಸಮುದ್ರವನ್ನ, ಸಾಗರವನ್ನ ದಾಟಿ ನಮಗೆ ವಿಶೇಷವಾಗಿ ಅನುಗ್ರಹ ಆಗುವಂಥದ್ದು ಆ ಗುರುಗಳ ಪಾದವನ್ನ ಹಿಡಿದಾಗ. ರಾಯರ ಗುಣಗಾನವನ್ನ ಮಾಡೋದ್ರ ಜೊತೆಗೆ ಶ್ರೀಪೂರ್ಣ ಬೋಧ ಪ್ರಾರಂಭದಲ್ಲೇ ಹೇಳಿದ್ದಾರೆ. ಶ್ರೀಪೂರ್ಣ ಬೋಧ ಅಂದ್ರೆ ಯಾರು? ನಮ್ಮ ಗುರುಗಳಾಗಿರುವಂತಹ ಮಧ್ವಾಚಾರ್ಯರು. ಅಂದ್ರೆ ಜೀವೋತ್ತಮತ್ವವನ್ನ ಹೇಳಿದ್ದಾರೆ. ಮೊದಲನೇ ಶಬ್ದ ಜೀವೋತ್ತಮರಾಗಿರುವಂತಹ ವಾಯುದೇವರದಿದೆ. ಕೊನೆಗೇನಿದೆ? ಸಾಕ್ಷಿ ಹಯಾಸ್ತೋತ್ರ ಹಿ, ಹಯಾಸ್ಯ ಹಯಗ್ರೀವ ದೇವರಿದ್ದಾರೆ, ಸರ್ವೋತ್ತಮನಾಗಿರುವಂತಹ ಭಗವಂತ ಇದ್ದಾನೆ. ಅಂದ್ರೆ ನೋಡಿ, ಜೀವೋತ್ತಮರ ಗುಣಗಾನ ಅಂದ್ರೆ ಮುಕುಂದ ಭಕ್ತೇ ಗುರುಭಕ್ತಿ ಜಾಯೆ, ಎರಡೂ ಇದೆ ಇಲ್ಲಿ. ಮಧ್ವಾಚಾರ್ಯರ ವರ್ಣನೆ ಇದೆ, ಜೊತೆಗೆ ಭಗವಂತನ ವರ್ಣನೆ ಇದೆ. ಹಾಗಾಗಿಯೇ ಈ ಸ್ತೋತ್ರ ಇಷ್ಟೊಂದು ಪ್ರಖ್ಯಾತವಾಗಲಿಕ್ಕೆ ಕಾರಣ ಅದನ್ನಿಲ್ಲಿ ಹೇಳ್ಬಿಡ್ತಾರೆ. ಅಷ್ಟೋತ್ತರಕ್ಕೆ ಸಂಬಂಧಪಟ್ಟ ಹಾಗೆ ರಾಯರ ಸ್ತೋತ್ರ ಭಾರೀ ಪ್ರಖ್ಯಾತವಾಗಲಿಕ್ಕೆ ಕಾರಣ ಏನು ಅಂದ್ರೆ ಗುರುಗಳ ಒಂದು ಅಂಗೀಕಾರ ಮುದ್ರೆ ದೊರೆತಿರುವಂಥದ್ದು. ಅಷ್ಟು ಪ್ರಸಿದ್ಧಿ. ಗುರುವಾರ ಬಂತು ಅಂದ್ರೆ ರಾಯರ ವಾರ ಅಂತ ಪ್ರಖ್ಯಾತವಾಗಿರುವಂಥದ್ದು. ಯಾವ ಸ್ತೋತ್ರ ಬರಲಿಲ್ಲ ಅಂದ್ರೂ ಗುರುಗಳ ಸ್ತೋತ್ರವನ್ನ, ರಾಯರ ಸ್ತೋತ್ರವನ್ನ ಹೇಳುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಯಾರು ಈ ಗುರುಗಳ ಸ್ತೋತ್ರವನ್ನ ಹೇಳ್ತಾರೋ ಅವರಿಗೆ ಸರ್ವಾಭೀಷ್ಟ. ಮುಂದೆ ನೋಡೋಣ, ಒಂದೊಂದು ಶ್ಲೋಕಕ್ಕೂ ಒಂದೊಂದು ಫಲ ಇದೆ. ಅಂತಹ ರಾಯರ ಸ್ತೋತ್ರವನ್ನ ಹೇಳಬೇಕಾದ್ರೆ ಅರ್ಥಾನುಸಂಧಾನ ಪೂರ್ವಕವಾಗಿ ಹೇಳಬೇಕು, ಯಥಾರ್ಥವಾಗಿ ತಿಳಿದು ಹೇಳಬೇಕು. ಆಗ ರಾಯರಿಗೆ ನಿಜವಾಗ್ಲೂ ಸಂತೃಪ್ತಿ ಆಗುವಂಥದ್ದು. ಒಬ್ರು ಮಹಾನ್ ಜ್ಞಾನಿಗಳು, ಪಾಪ ಮಗಳಿಗೆ ಮದುವೆ ಆಗಿರ್ಲಿಲ್ಲ, ನಿತ್ಯದಲ್ಲಿ ಹೋಗಿ ಸೇವಾ ಮಾಡಬೇಕು ರಾಯರಲ್ಲಿ. ನಾನು ಕೇಳಿರುವಂಥದ್ದು ಹಿರಿಯರಿಂದ, ದೊಡ್ಡ ಜ್ಞಾನಿಗಳು, ಎಷ್ಟು ಅವರಲ್ಲಿ ಭಕ್ತಿ ಅಂದ್ರೆ ಸ್ನಾನ ಮಾಡಿ ಶುದ್ಧವಾಗಿ ಎಲ್ಲ ದೇವ್ರ ಪೂಜಾ ಅನ್ನಿಕೆ ಎಲ್ಲ ಮುಗಿಸ್ಕೊಂಡು ಬಂದು ಸುಧಾ ವ್ಯಾಖ್ಯಾನ ಸಮೇತವಾಗಿ ಪರಿಮಳ ಸಹಿತವಾಗಿ ಅಲ್ಲಿ ಪಾರಾಯಣ ಮಾಡಬೇಕು. ವೃಂದಾವನದ ಮುಂದೆ ಕುತ್ಕೊಂಡು ಎಷ್ಟು ಯೋಗ್ಯತೆ ಇರ್ಬೇಕು ಅವ್ರದ್ದು, ದೊಡ್ಡ ಯೋಗ್ಯತೆ, ನಿತ್ಯದಲ್ಲಿ ಪಾರಾಯಣ ಮಾಡಬೇಕು.
ಒಂದು ಮಂಡಲ ಮಾಡಿದ್ರು ಪಾಪ, ಏನು ಉತ್ತರನೇ ಬರಲಿಲ್ಲ. ರಾಯರು ಕನಸಿನಲ್ಲಿ ಬಂದು ಹೇಳೋದು ಅಥವಾ mantarakshate ಏನು ಆಗಲೇ ಇಲ್ಲ. ಪಾಪ ಮನಸ್ಸಿಗೆ ಬಹಳ ಮನಸ್ಸಿನಲ್ಲಿ ಅನ್ಕೊಂಡ್ರಂತ, ಅಲ್ಲ ಇಷ್ಟೆಲ್ಲಾ ನಾ ಸೇವಾ ಮಾಡಿದ್ದೇನೆ, ಆದ್ರೂ ಯಾಕೋ ಗುರುಗಳು ಅನುಗ್ರಹ ಮಾಡ್ತಾ ಇಲ್ಲ, ಆಗ್ಲಿ ದೇವ್ರಿಚ್ಛಾ. ನೋಡ್ರಿ ದೊಡ್ಡವ್ರ ಸ್ವಭಾವ ಹೇಗಿರ್ತದೆ, ದೇವ್ರಿಚ್ಛಾ ಆಗ್ಲಿ, ಇವತ್ 48 ದಿವಸ ಆಗಿದೆ, ನಾಳೆ ಊರಿಗೆ ಹೋಗ್ಬಿಡೋಣ ದರ್ಶನ ಮಾಡ್ಕೊಂಡು ಅಂತ ಅನ್ಕೊಂಡ್ರು. ಮಲ್ಕೊಂಡ್ರು. ರಾತ್ರಿ ಬೆಳಗಿನ ಜಾವ ರಾಯರ ದರ್ಶನ ಆಗಿದೆ. ರಾಯರು ಬಂದು ಹೇಳಿದ್ರಂತೆ ಕನಸಿನಲ್ಲಿ, ನೋಡಪ್ಪ ನಿನಗೆ ಮೊದಲನೇ ದಿವಸನೇ ಎರಡನೇ ದಿವಸನೇ ನೀ ಮಾಡುವಂತಹ ಸೇವೆಗೆ ಸಂತೋಷ ಆಗ್ಬಿಟ್ಟಿದ್ದೀನಿ ನಾನು, ಎರಡನೇ ದಿವಸನೇ ನಿನಗೆ mantarakshate ಕೊಟ್ಬಿಡ್ತಿದ್ದೆ, ಆದರೆ ನಾ ಯಾಕೆ ಕೊಟ್ಟಿಲ್ಲ ಗೊತ್ತೇನು? ನೀನ್ ನಿತ್ಯದಲ್ಲಿ ನಾ ಬರೆದಿರೋ ಗ್ರಂಥವನ್ನು ನನ್ನ ಮುಂದೆ ಕೂತ್ ಪಾರಾಯಣ ಮಾಡ್ತೀಯ, ನನ್ನ ಗ್ರಂಥ ಓದೋರೇ ಇಲ್ಲ, ಎಲ್ಲ ಕಡಿಮೆ ಆಗ್ತಾ ಇದ್ದಾರೆ, ಕಲಿಯುಗದ ಪ್ರಭಾವ. ನಿನಗೇನಾದ್ರೂ mantarakshate ಕೊಟ್ಬಿಟ್ರೆ ನಾಳೆ ಊರಿಗೆ ಹೋಗ್ಬಿಡ್ತೀಯ, ಮತ್ತು ಓದೋರು ಯಾರು ನಿನ್ ಮುಂದೆ ಕುತ್ಕೊಂಡು, ಅದಕ್ಕೆ ನಿನಗೆ ಕೊಟ್ಟಿರ್ಲಿಲ್ಲ, ಇವತ್ತು ಕೊಡ್ತಾ ಇದ್ದೀನಿ ನೋಡು, ಎಲ್ಲ ರೀತಿಯ ಸೌಖ್ಯ ನಿನಗಾಗ್ತದೆ, ವರನ ಕಡೆಯವರು ತಾವೇ ಬಂದು ನಿನ್ನ ಮಗಳನ್ನು ಮದುವೆ ಮಾಡ್ಕೊಂಡು ಹೋಗ್ತಾರೆ, ತಗೋ mantarakshate ಅಂತ ನೀಡಿದ್ದು ನಾವು ಇತಿಹಾಸದಲ್ಲಿ ಕಾಣ್ತೀವಿ. ಹಿಂಗೆ ಸುಮಾರು ನೂರಾರು ಮಹಿಮೆಗಳಿದ್ದಾವೆ ರಾಯರ ಮಹಿಮೆ. ಅಂತಹ ರಾಯರ ಮಹಿಮೆಯನ್ನ ನಾವು ಚೆನ್ನಾಗಿ ತಿಳ್ಕೊಂಡು ಅನುಸಂಧಾನ ಮಾಡಲಿಕ್ಕೆ ಈ ರಾಯರ ಸ್ತೋತ್ರಕ್ಕೆ ಪ್ರಧಾನವಾಗಿರುವಂತಹ ವ್ಯಾಖ್ಯಾನ ಅರ್ಥವನ್ನ ಬರೆದಂಥವರು, ರಚನೆ ಮಾಡಿಕೊಟ್ಟಿರುವಂಥವ್ರು, ಮಹಾಜ್ಞಾನಿಗಳಾಗಿರುವಂತಹ ಹೊಸ ರೀತಿಯಲ್ಲಿ ಕೂತಿರುವಂತಹ ಮಹಾ ತಪಸ್ವಿಗಳು ಧೀರೇಂದ್ರ ತೀರ್ಥರು ಅಂತ ಪ್ರಖ್ಯಾತರಾಗಿರುವಂಥವ್ರು. ಇದರ ಜೊತೆಗೆ ಇನ್ನೊಂದಿದೆ, ಮಹಾಮುನಿಗಳು ಅನ್ನುವಂಥವ್ರು ಮಹಾಮುನಿಕೃತ ವ್ಯಾಖ್ಯಾನ ಅಂತ ಒಂದಿದೆ, ಗೂಢಕರ್ತೃಗಳಾಗಿರುವಂಥವ್ರದ್ದು ಒಂದು ವ್ಯಾಖ್ಯಾನ ಇದೆ. ರಾಘವೇಂದ್ರ ಸುತೇರ್ ವ್ಯಾಖ್ಯಾ ಶೋಧಿತ ಪೂರಿತ ಕ್ವಚಿತ ಮಹಾಮುನ್ಯಾ ಭಿದಾನೇನ ರಾಘವೇಂದ್ರಾರ್ಯ ತುಷ್ಟಯೇ ಅಂತ ಕೊನೆಗೆ ಅವರು ವ್ಯಾಖ್ಯಾನದಲ್ಲಿ ಬರೀತಾರೆ. ಇರ್ಲಿ, ಆ ಧೀರೇಂದ್ರ ತೀರ್ಥರು ಮಹಾಜ್ಞಾನಿಗಳು, ಅವರು ಬರೆದಿರುವಂತಹ ವ್ಯಾಖ್ಯಾನ ಇದೆ. ಆ ವ್ಯಾಖ್ಯಾನುಸಾರವಾಗಿ ನಮ್ಮ ರಾಯರ ಸ್ತೋತ್ರವನ್ನ ಯಥಾಮತಿಯಾಗಿ ಬಹಳಷ್ಟು ವಿಸ್ತಾರವಾಗಿರುವಂಥದ್ದು, ಸಾಮಾನ್ಯ ಜನರಿಗೆ ಎಲ್ರಿಗೂ ರಾಯರ ಸ್ತೋತ್ರವನ್ನ ಹೇಳುವಂಥವರಿಗೆ ನಮಗೆ ಆ ರಾಯರ ವ್ಯಕ್ತಿತ್ವ ಎಂಥದ್ದು ಅಂತ ಗೊತ್ತಾಗಬೇಕು. ಅವರ ಮಹಾಮಹಿಮೆ, ಭಗವಂತ ಅವರಿಗೆ ಮಾಡಿರುವಂತಹ ವಿಶೇಷವಾದ ಅನುಗ್ರಹ, ರಾಯರ ಒಂದು ಗ್ರಂಥಗಳ ಮಹಿಮೆ, ಅವರ ಪಾಂಡಿತ್ಯ, ವಿದ್ವತ್ ಪ್ರತಿಭೆ ಎಲ್ಲವನ್ನ ಇಲ್ಲಿ ವರ್ಣನೆ ಮಾಡಿದ್ದಾರೆ ಅಪ್ಪಣ್ಣಾಚಾರ್ಯರು. ಅದರ ಮಹಾಮಹಿಮೆಯನ್ನ ಮುಂದೆ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ.